ಸ್ನೇಹ ಕರೆದ್ರೂ ನಿಲ್ಲದೆ ಅಲ್ಲಿಂದ ತನ್ನ ರೂಮ್ ಬಂದು ವಾಶ್ರೂಮ್ಗೆ ಹೋಗಿ ಶವರ್ ಆನ್ ಮಾಡಿ ಅದರ ಕೆಳಗೆ ಮೊಣಕಾಲು ಊರು ಕೂತು ಗಟ್ಟಿಯಾಗಿ ಅಳ್ತಾಳೆ ಆರೋಹಿ. ತಾನೇ ತಿಳಿಯದಂತೆ ಅವಳ ಕೈ ತನ್ನ ಕೆಳ ಹೊಟ್ಟೆ ಮೇಲೆ ಹೋಗುತ್ತೆ. ಬೇಬಿ ಅಂತ ಅಳ್ತಾ ಹಳೆಯ ನೆನಪುಗಳನ್ನ ಮೆಲುಕು ಹಾಕ್ತಾಳ ಆರೋಹಿ. ಎರಡು ವರ್ಷಗಳ ಹಿಂದೆ ನ್ಯೂಜಿಲ್ಯಾಂಡ್ ಹಡಗಿನಿಂದ ಸುಮೇಧ್ ಸಮುದ್ರಕ್ಕೆ ಬಿದ್ದ ನಂತರ ಕಬೀರ್ ಮತ್ತು ರಾಮ್ ಆರೋಹಿಯನ್ನ ಕರ್ಕೊಂಡು ಅವರ ಫ್ಲ್ಯಾಟಿಗೆ ಬರ್ತಾರೆ. ಆರೋಹಿಯ ಬಾಯಿಂದ ಒಂದು ಮಾತು ಬರೋದಿಲ್ಲ. ಅವಳು ಮೌನವಾಗಿರ್ತಾಳೆ. ಅವಳಿಗೆ ಯಾವುದೋ ದೊಡ್ಡ ಆಘಾತ ತಗುಲಿದಂತೆ ಇರ್ತಾಳೆ. ಸೋಫಾದಲ್ಲಿ ಕೂತಿದ್ದ ಆರೋಹಿಯ ಬಳಿ ಕಬೀರ್ ಬಂದು ಅವಳ ಕೈ ಹಿಡಿದು, ಏನಾಯ್ತು ಆರೋಹಿ, ಯಾಕೆ ಹೀಗಿದೆಯಾ? ನನಗೆ ಗೊತ್ತು ನಿನ್ನ ಏಜೆಂಟ್ ವೃತ್ತಿ ಜೀವನದಲ್ಲಿ ಮೊದಲ ಬಾರಿ ನೀನು ಒಬ್ಬರನ್ನ ಕೊಂದಿರೋದು. ಹಾಗಂತ ನೀನು ಅದನ್ನೇ ಯೋಚಿಸ್ತಾ ಕೂತ್ರೆ ಹೇಗೆ? ನಮ್ಮ ವೃತ್ತಿಯಲ್ಲಿ ಭಾವನೆಗಳಿಗೆ ಜಾಗ ಇರಬಾರ್ದು ಅಂತಾನೆ ಕಬೀರ್. ಕಬೀರ್ ಕಡೆ ನೋಡಿ, ಅವನು ನನ್ನ ಹತ್ರ ಒಂದು ಮಾತು ಹೇಳ್ದ ಅಂತಾಳೆ. ಏನು ಹೇಳ್ದ? ಅವನು ನನ್ನೊಂದಿಗೆ ಏನು ಹೇಳ್ದ ಅಂದರೆ ವಿವರಿಸದೆ ಸುಮ್ಮನಾಗ್ತಾಳ ಆರೋಹಿ. ಅಷ್ಟರಲ್ಲಿ ನೀರು ತಂದ ರಾಮ್, ಈಗ ಆ ವಿಷಯ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದರ ಬಗ್ಗೆ ಆಮೇಲೆ ಮಾತಾಡೋಣ ಅಂತ ಆರೋಹಿಗೆ ನೀರು ಕುಡಿಸ್ತಾನೆ. ನೀರು ಕುಡಿದ ನಂತರ ರೂಮ್ಗೆ ಹೋಗಿ ಮಲಗಿಬಿಡ್ತಾಳೆ. ಮರುದಿನ ಅವಳು ಮೌನವಾಗಿದ್ದರೂ ಹಿಂದಿನ ದಿನಕ್ಕಿಂತ ಸ್ವಲ್ಪ ಸುಧಾರಿಸ್ಕೊಂಡಂತೆ ವರ್ತಿಸ್ತಿರ್ತಾಳೆ. ಎರಡು ದಿನಗಳ ನಂತರ ಕಿಚನ್ನಲ್ಲಿ ಕಾಫಿ ಮಾಡ್ತಿದ್ದ ಆರೋಹಿ ತಲೆ ಸುತ್ತು ಬಂದು ಬಿದ್ದು ಹೋಗ್ತಾಳೆ. ಅಷ್ಟರಲ್ಲೇ ಅಲ್ಲಿಗೆ ಬಂದ ರಾಮ್ ಅವಳನ್ನ ಎತ್ಕೊಂಡು ಸೋಫಾ ಮೇಲೆ ಮಲಗಿಸಿ ಡಾಕ್ಟರ್ಗೆ ಕಾಲ್ ಮಾಡ್ತಾನೆ. ಒಂದು ಗಂಟೆ ನಂತರ ಕಣ್ಬಿಟ್ಟು ಆರೋಹಿಗೆ ತನ್ನ ಪಕ್ಕದಲ್ಲಿ ಕೈ ಹಿಡಿದು ಕೂತಿದ್ದ ಕಬೀರ್ನನ್ನು ನೋಡಿ, ಏನಾಯಿತು ಕಬೀರ್, ಯಾಕೆ ಹೀಗಿದೆಯಾ ಅಂತ ಕೇಳ್ತಾಳೆ ಆರೋಹಿ. ಅವಳ ಕಡೆ ನೋಡ್ತಾ, ಆರೋಹಿ ನೀನು ಗರ್ಭಿಣಿ ಅಂತಾನೆ ಕಬೀರ್. ಆ ಮಾತು ಕೇಳಿದ ತಕ್ಷಣ ಅವಳ ಜೀವನ ಒಂದು ಕ್ಷಣ ಆ ಪದದ ಮೇಲೆಯೇ ನಿಂತು ಹೋಗುತ್ತೆ. ಸ್ವಲ್ಪ ಸಮಯದ ನಂತರ ಏನು ಅಂತ ದಿಗ್ಭ್ರಮೆಯಿಂದ ಕೇಳ್ತಾಳೆ ಆರೋಹಿ. ನೀನು ತಲೆ ಸುತ್ತು ಬಂದುಬಿದ್ದೆ, ಡಾಕ್ಟರ್ ಬಂದು ಪರೀಕ್ಷೆ ಮಾಡಿ ನೀನು ಗರ್ಭಿಣಿ ಅಂತ ಹೇಳಿದರು ಅಂತ ಕಬೀರ್ ಸುಮ್ಮನಾಗ್ತಾನೆ. ಅಳತಾ ತನ್ನ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು, ಈಗ ನಾನೇನು ಮಾಡಬೇಕು? ಯಾರನ್ನಂತೂ ನಾನು ನನ್ನ ಕೈಯಾರೆ ಕೊಂದೋ, ಈಗ ಅವನ ಮಗುವಿಗೆ ನಾನು ತಾಯಿ ಆಗ್ತಿದ್ದೇನೆಯೇ, ಈಗ ಹೇಗೆ ಅಂತ ಅಂದ್ಕೊಳ್ತಿದ್ದ ಆರೋಹಿ ಭುಜದ ಮೇಲೆ ಕೈ ಇಟ್ಟು, ಏನೂ ಆಗೋದಿಲ್ಲ, ಚಿಂತಿಸಬೇಡ ಆರೋಹಿ, ಈ ಮಗು ನಿನ್ನ ಮಗು, ನಿನಗೆ ಮಾತ್ರ ಸ್ವಂತ, ಏನಾದರೂ ಆಗಲಿ ಈ ಮಗು ಬಹಳ ನಿರಪರಾಧಿ ಆರೋಹಿ, ಯಾರೋ ಇನ್ನೊಬ್ಬರ ಬಗ್ಗೆ ಯೋಚಿಸಿ ನೀನು ಕಠಿಣ ನಿರ್ಧಾರ ತಗೋಬೇಡ ಅಂತಾನೆ ರಾಮ್. ಹೌದು ಆರೋಹಿ, ರಾಮ್ ಹೇಳಿದ ಸರಿಯಾಗಿದೆ. ಇನ್ನು ಈ ಲೋಕವನ್ನೇ ನೋಡದ ಮಗುವನ್ನು ಯಾರೋ ಒಬ್ಬರಿಗಾಗಿ ನೀನು ದೂರ ಮಾಡ್ಕೊಳ್ಬೇಡ ಅಂತ ಇಬ್ಬರು ಧೈರ್ಯ ಹೇಳಿದಾಗ ಕಣ್ಮುಚ್ಚಿ ಮಗುವನ್ನು ಅನುಭವಿಸ್ತಾಳೆ. ಹಾಗೆ ಫೀಲ್ ಮಾಡಿದಾಗ ಅವಳ ಮುಖದಲ್ಲಿ ಒಂದು ಸಣ್ಣ ನಗು ಮೂಡುತ್ತೆ. ಆ ನಂತರ ಆರೋಹಿಗೆ ಮೂರು ತಿಂಗಳು ತುಂಬುವವರೆಗೂ ರಾಮ್ ಮತ್ತು ಕಬೀರ್ ಅವಳನ್ನ ಬಹಳ ಜಾಗ್ರತೆಯಿಂದ ನೋಡ್ಕೊಳ್ತಾರೆ. ಒಂದು ದಿನ ಅವಳಿಗೆ ಹಸಿವಾಗ್ತಿದೆ ಅಂತ ಕಿಚನ್ಗೆ ಹೋದ ಆರೋಹಿಗೆ ಅಲ್ಲಿರೋ ಊಟ ತಿನ್ನೋದಕ್ಕೆ ಮನಸ್ಸಾಗೋದಿಲ್ಲ. ಪಕ್ಕದಲ್ಲಿರೋ ಸೂಪರ್ ಮಾರ್ಕೆಟ್ಗೆ ಹೋಗಿ ತನಗಿಷ್ಟ ಆದದ್ದನ್ನು ತರಬೇಕಂತ ಫ್ಲ್ಯಾಟ್ ಲಾಕ್ ಮಾಡಿ ಹೊರಗೆ ಹೋಗ್ತಾಳೆ. ಸೂಪರ್ ಮಾರ್ಕೆಟ್ನಲ್ಲಿರೋ ಆರೋಹಿಗೆ ಕಬೀರ್ ಕಾಲ್ ಮಾಡ್ತಾನೆ. ಹಲೋ ಆರೋಹಿ, ಹೊರಗೆ ವಾತಾವರಣ ಚೆನ್ನಾಗಿಲ್ಲ, ನೀನು ಫ್ಲ್ಯಾಟ್ನಲ್ಲಿಲ್ಲದೆ ಎಲ್ಲಿಗೆ ಹೋಗಿದೀಯಾ ಅಂತ ಸ್ವಲ್ಪ ಕೋಪದಿಂದ ಕೇಳ್ತಾನೆ ಕಬೀರ್. ಉಫ್ ಕಬೀರ್, ರಿಲ್ಯಾಕ್ಸ್, ನಾನು ನಮ್ಮ ಫ್ಲ್ಯಾಟ್ ಹತ್ರ ಇರೋ ಸೂಪರ್ ಮಾರ್ಕೆಟ್ನಲ್ಲಿ ಇದ್ದೀನಿ, ಬೇಗ ಬರ್ತೀನಿ ಅಂತ ನಗ್ತಾ ಹೇಳ್ತಿದ್ದ ಆರೋಹಿ ಗಟ್ಟಿಯಾಗಿ ಕಿರ್ಚ್ತಾಳೆ. ಆ ಕಿರುಚಾಟದೊಂದಿಗೆ ಕಾಲ್ ಕಟ್ಟಾಗೋಗುತ್ತೆ. ಹಲೋ ಆರೋಹಿ, ಹಲೋ ಹಲೋ ಅಂತ ಬಹಳ ಆತಂಕದಿಂದ ಸೂಪರ್ ಮಾರ್ಕೆಟ್ ಕಡೆ ಓಡ್ತಾನೆ ಕಬೀರ್. ಅಲ್ಲಿಗೆ ಹೋದ ಕಬೀರ್ ಎದುರಿಗಿರೋ ದೃಶ್ಯ ನೋಡಿ ಆಘಾತದಿಂದ ಅಲ್ಲೇ ನಿಂತು ಹೋಗ್ತಾನೆ. ಆರೋಹಿ ಪ್ರಜ್ಞಾಹೀನಳಾಗಿರ್ತಾಳೆ. ಅವಳ ಉಡುಪೆಲ್ಲ ರಕ್ತದಿಂದ ಒದ್ದೆಯಾಗಿರುತ್ತೆ. ಅಷ್ಟರಲ್ಲೇ ಆ್ಯಂಬುಲೆನ್ಸ್ ಕೂಡ ಬರೋದ್ರಿಂದ ಸೂಪರ್ ಮಾರ್ಕೆಟ್ ಹುಡುಗರು ಅವಳನ್ನ ಆ್ಯಂಬುಲೆನ್ಸ್ಗೆ ಏರಿಸ್ತಾರೆ. ಕಬೀರ್ ಆಘಾತದಿಂದ ಹಾಗೆ ನೋಡ್ತಿರ್ತಾನೆ. ಆರೋಹಿಯ ಗರ್ಭಪಾತ ಆಗಿದೆ ಎಂಬ ಅರಿವು ಅವನಿಗಾಗುತ್ತೆ. ಸ್ವಲ್ಪ ಸಮಯದ ನಂತರ ಚೇತರಿಸ್ಕೊಂಡು ಆ್ಯಂಬುಲೆನ್ಸ್ ಹಿಂದೆ ಆಸ್ಪತ್ರೆಗೆ ಹೋಗ್ತಾನೆ ಕಬೀರ್. ಮೂರು ಗಂಟೆ ನಂತರ ಕಣ್ಬಿಟ್ಟ ಆರೋಹಿ ಸುತ್ತಲೂ ನೋಡ್ತಾಳೆ. ತಾನು ಆಸ್ಪತ್ರೆಯಲ್ಲಿರೋ ವಿಷಯ ತಿಳಿಯುತ್ತಿದ್ದಂತೆ ತಕ್ಷಣ ತನ್ನ ಕೆಳಹೊಟ್ಟೆ ಮೇಲೆ ಕೈ ಇಟ್ಟು ಸವರ್ತಾಳೆ. ಅಷ್ಟರಲ್ಲೇ ಅವಳಿಗೆ ತಿಳಿದು ಹೋಗುತ್ತೆ ತನ್ನ ಮಗು ಇನ್ನಿಲ್ಲ ಅಂತ. ಕಬೀರ್ ಮತ್ತು ರಾಮ್ ಆರೋಹಿ ಇರೋ ರೂಮ್ ಒಳಗಡೆ ಇರ್ತಾರೆ. ಮೊದಲ ಬಾರಿಗೆ ಕಬೀರ್ ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂದರೆ ಈ ಮೂರು ತಿಂಗಳಲ್ಲಿ ಅವರೆಲ್ಲರ ಮಧ್ಯೆ ಒಂದು ಪುಟ್ಟ ಮಗು ಬರಲಿದೆ ಅಂತ ಅವನು ಬಹಳ ಆಸೆ ಪಟ್ಟಿದ್ದ. ಅವನಿಗೆ ಅಷ್ಟು ನೋವಾಗ್ತಿದೆ ಅಂದರೆ ಇನ್ನು ಆರೋಹಿ ಪರಿಸ್ಥಿತಿ ಏನು ಅಂತ ಯೋಚಿಸಿ ಕಬೀರ್ ಮತ್ತು ರಾಮ್ ಇಬ್ಬರು ಆರೋಹಿ ಕಡೆ ನೋಡ್ತಾರೆ. ಯಾರು ಏನು ಹೇಳೋ ಮೊದಲೇ ತನ್ನ ಕಣ್ಣೀರು ಒರೆಸ್ಕೊಂಡು ಅವರಿಬ್ಬರ ಕಡೆ ನೋಡ್ತಾ, ಇಂದಿನಿಂದ ಈ ವಿಷಯದ ಬಗ್ಗೆ ನಮ್ಮ ಮಧ್ಯೆ ಯಾವುದೇ ಮಾತು ಬರಬಾರ್ದು ಅಂತಾಳ ಆರೋಹಿ. ಆ ದಿನದಿಂದ ಇದುವರೆಗೂ ಅವರ ಮೂವರ ಮಧ್ಯೆ ಎಂದೂ ಮಗುವಿನ ವಿಷಯ ಬಂದಿರಲಿಲ್ಲ. ಆ ವಿಷಯ ಅಲ್ಲಿಯೇ ನ್ಯೂಜಿಲ್ಯಾಂಡ್ನಲ್ಲಿ ಅಂತ್ಯವಾಗಿತ್ತು. ಆದರೆ ಮತ್ತೆ ಎರಡು ವರ್ಷಗಳ ನಂತರ ಇಂದು ಮಗುವಿನ ನೆನಪಾಗ್ತಿದ್ದಂತೆ ಇನ್ನೂ ಗಟ್ಟಿಯಾಗಿ ಅಳ್ತಾಳೆ ಆರೋಹಿ. ಅಷ್ಟರಲ್ಲೇ ವಾಶ್ರೂಮ್ ಡೋರ್ ಓಪನ್ ಆಗಿ ಸುಮೇಧ್ ಒಳಗಡೆ ಬಂದು ಆರೋಹಿಯ ಎದುರು ಮೊಣಕಾಲು ಊರು ಕೂತು ಅಳ್ತಿರೋ ಅವಳನ್ನ ತನ್ನ ಎದೆಗೆ ಹೌಚ್ಕೊಳ್ತಾನೆ ಸುಮೇಧ್. ಆ ಸಮಯದಲ್ಲಿ ಏನಾಯಿತು ತಿಳಿಯದು, ಆದರೆ ಸುಮೇಧ್ ಅಪ್ಕೊಳ್ತಿದ್ದಂತೆ ಅವನ ಸುತ್ತ ಕೈ ಹಾಕಿ ಗಟ್ಟಿಯಾಗಿ ಅಳ್ತಾ, ಸುಮೇಧ್ ನನ್ನ ಮ ಅಂತ ಮಾತು ಪೂರ್ತಿ ಮಾಡೋ ಮೊದಲೇ ನಮ್ಮ ಮಗು ಅಂತ ಸ್ವಲ್ಪ ಗಂಭೀರವಾಗಿ ಹೇಳ್ತಾನೆ ಸುಮೇಧ್. ಆ ಮಾತಿಗೆ ಅವನಿಂದ ದೂರ ಸರಿದು ಅವನ ಮುಖ ನೋಡ್ತಾಳೆ ಆರೋಹಿ. ಇಬ್ಬರು ಶವರ್ನಲ್ಲಿ ಒದ್ದೆಯಾಗಿರ್ತಾರೆ. ಒಬ್ಬರ ಕಣ್ಣನ್ನು ಒಬ್ಬರು ನೋಡ್ತಿರ್ತಾರೆ. ಅವಳ ಮುಖವನ್ನು ತನ್ನ ಎರಡೂ ಕೈಗಳಿಂದ ಹಿಡ್ಕೊಂಡು ಅವಳ ಹಣೆಗೆ ತನ್ನ ಹಣೆಯನ್ನಿಟ್ಟು ಅವಳ ಕಣ್ಣುಗಳಲ್ಲಿ ನೋಡ್ತಾ, ನಾನು ಹೇಳಿದ್ದೆ ಅಲ್ವಾ ನಿನ್ನ ಪ್ರತಿಯೊಂದು ಚಲನೆ ನನಗೆ ಗೊತ್ತು ಅಂತ, ಮತ್ತ್ಯಾಕೆ ವಿಷಯ ನನಗೆ ತಿಳಿಯದೇ ಇರುತ್ತೆ? ಆಗ ನಾನು ಆಸ್ಪತ್ರೆಯಲ್ಲಿದ್ದೆ, ಆ ದಿನ ಏನಾಯಿತು ನನಗೆ ತಿಳಿಯದು, ಆದರೆ ಇದು ಆಕಸ್ಮಿಕವಾಗಿ ನಡೆದದಂತೂ ಅಲ್ಲ ಅಂತ ನಾನು ಹೇಳಬಲ್ಲೆ ಅಂತಾನೆ ಸುಮೇಧ್. ಅವನಿಂದ ದೂರ ಸರಿದು, ನನಗೊಬ್ಬಳೇ ಇರಬೇಕನ್ನಿಸ್ತಿದೆ, ನೀನು ಇಲ್ಲಿಂದ ಹೋಗು ಅಂತಾಳೆ. ಅವಳು ಸೊಂಟ ಹಿಡಿದು ಹತ್ರ ಕೆಳ್ಕೊಂಡು, ನಡೆದು ಹೋದದ್ದನ್ನು ಮರ್ತ್ಬಿಡು, ಮಗು ಬೇಕಂದರೆ ಮತ್ತೆ ಬರ್ತಾರೆ, ಆದರೆ ಆ ಪ್ರೋಸೆಸ್ ನಡಿಬೇಕಂದ್ರೆ ನಾವು ಹತ್ರ ಆಗಬೇಕು ಅಂತ ಮಾದಕವಾಗಿ ಹೇಳ್ತಾನೆ ಸುಮೇಧ್. ಸಿಟ್ಟಿನಿಂದ ಅವನ ಕಡೆ ನೋಡ್ತಾ, ನಿನಗೇನು ವ್ಯತ್ಯಾಸ ಅನ್ನಿಸ್ತಿಲ್ವಾ ಅಂತ ಕೇಳ್ತಾಳೆ.
ಅವಳನ್ನ ಬಿಟ್ಟು ಮೇಲೆದ್ದು, ನಿಜಕ್ಕೂ ಈ ಲೋಕಕ್ಕೆ ಬರದ ಮಗು ಇಲ್ಲದಿದ್ರೂ ನನಗೇನು ಅಂತಹ ವ್ಯತ್ಯಾಸ ಅನ್ನಿಸ್ತಿಲ್ಲ ಅಂತ ಅಲ್ಲಿಂದ ಹೊರಟು ಹೋಗ್ತಾನೆ. ಸುಮೇಧ್ ಹೋದ ಕಡೆಯೇ ಯಾವ ಭಾವನೆಯೂ ಇಲ್ಲದೆ ಹಾಗೆ ನೋಡ್ತಾ ನಿಂತು ಬಿಡ್ತಾಳೆ ಆರೋಹಿ. ಆನಂತರ ರೂಮ್ಗೆ ಹೋಗಿ ಉಡುಪು ಬದಲಿಸಿ ಬೆಡ್ ಮೇಲೆ ಕೂತ್ಕೊಳ್ತಾಳೆ. ಮೇಡ್ ಆಹಾರ ತರ್ತಾಳೆ. ಅವಳಿಗೆ ತಿನ್ನೋದಕ್ಕೆ ಮನಸ್ಸಿಲ್ಲದೆ ಅತ್ತಿದ್ರಿಂದ ಕಣ್ಣುಗಳು ಸುಸ್ತಾಗಿ ಹಾಗೆ ನಿದ್ದೆಗೆ ಜಾರ್ತಾಳೆ. ಸುಮೇಧ್ ನೇರವಾಗಿ ತನ್ನ ರೂಮಿಗೆ ಬಂದು ಬಟ್ಟೆ ತೆಗೆದು ಪಕ್ಕಕ್ಕೆಸ್ದು ಹಾಗೆ ಬೆಡ್ ಮೇಲೆ ಬಿದ್ದು ಕಣ್ಣು ಮುಚ್ಕೊಳ್ತಾನೆ. ಎರಡು ವರ್ಷಗಳ ಹಿಂದೆ ಸುಮೇಧ್ ಆಸ್ಪತ್ರೆಯಲ್ಲಿದ್ದ ಸಮಯದಲ್ಲಿ ಡೇವಿಡ್ ಎಂಬ ತನ್ನ ಮನುಷ್ಯನಿಗೆ ಆರೋಹಿ ಮೇಲೆ ಕಣ್ಣಿಡಲು ಹೇಳಿರ್ತಾನೆ ಸುಮೇಧ್. ಈ ವಿಷಯ ಚೋಟಿಗೆ ಮತ್ತು ವಿಶ್ವನಾಥ್ ಕೂಡ ತಿಳಿದಿರೋದಿಲ್ಲ. ಎರಡು ದಿನಗಳ ನಂತರ ಸುಮೇಧ್ಗೆ ಆರೋಹಿ ಗರ್ಭಿಣಿಯಾಗಿರೋ ವಿಷಯ ತಿಳಿಯುತ್ತೆ. ಅಂದಿನಿಂದ ಆರೋಹಿಯ ರಕ್ಷಣೆಗಾಗಿ ಡೇವಿಡ್ನನ್ನು ನೇಮಿಸ್ತಾನೆ ಸುಮೇಧ್. ಆರೋಹಿ ಯಾವಾಗ ಹೊರಗೆ ಹೋದರೂ ಅವಳ ಪ್ರತಿಯೊಂದು ಚಲನೆಯನ್ನು ತನ್ನ ಐಪ್ಯಾಡ್ನಲ್ಲಿ ನೋಡ್ತಿದ್ದ. ಹಾಗೆ ಮೂರು ತಿಂಗಳು ಕಳೆದು ಹೋಗುತ್ತೆ. ಸುಮೇಧ್ ಆಗಲೂ ಆಸ್ಪತ್ರೆಯಲ್ಲೇ ಇದ್ದ. ಹೃದಯದ ಹತ್ರ ಆಪರೇಷನ್ ಆಗಿದ್ದರಿಂದ ಡಾಕ್ಟರ್ ವಿಶ್ರಾಂತಿ ತಗೊಳ್ಬೇಕು ಅಂತ ಕಟ್ಟುನಿಟ್ಟಾಗಿ ಹೇಳಿದರು. ಆ ದಿನ ಬೆಳಗ್ಗಿನಿಂದ ಸುಮೇಧ್ ಮೂಡ್ ಸರಿ ಇರೋದಿಲ್ಲ. ಪ್ರತಿ ಮಾತಿಗೆ ಎಲ್ಲರ ಮೇಲೆ ಕಿರ್ಚ್ತಾ ಗಂಭೀರವಾಗಿರ್ತಾನೆ. ಅದೇ ದಿನ ಡೇವಿಡ್ನಿಂದ ಸಂಜೆ ಅವನಿಗೊಂದು ಕಾಲ್ ಬರುತ್ತೆ. ಡೇವಿಡ್ ಕಾಲ್ಗಾಗಿಯೇ ಕಾಯ್ತಿದ್ದ ಸುಮೇಧ್ ಕೂಡಲೇ ಕಾಲ್ ರಿಸೀವ್ ಮಾಡಿ ಕಿವಿ ಹತ್ರ ಇಟ್ಕೊಳ್ತಾನೆ. ಡೇವಿಡ್ ಬಹಳ ಆತಂಕದಿಂದ, ಸರ್, ಅದು ಮೇಡಮ್ ಮೇಡಮ್ ಕೆಳಗೆ ಬಿದ್ದುಬಿಟ್ರು, ಅವರಿಗೆ ಅದು ರಕ್ತ ಅಂತ ಇನ್ನೇನು ಹೇಳಲಾಗದೆ ಸುಮ್ಮನಾಗ್ತಾನೆ ಡೇವಿಡ್. ಸುಮೇಧ್ಗೆ ಪ್ರಪಂಚವೇ ಸ್ತಬ್ಧವಾದಂತನ್ಸುತ್ತೆ. ಆ ಸಮಯದಲ್ಲಿ ಅವನಿಗೆ ಯಾವ ಶಬ್ದವೂ ಕೇಳಿಸೋದಿಲ್ಲ. ತನ್ನ ಉಸಿರಾಟದ ಶಬ್ದವು ತನಗೆ ಕೇಳಿಸಿದಷ್ಟು ಮೌನವಾಗಿರುತ್ತೆ ಆ ಕ್ಷಣ. ಆ ನಂತರ ಡೇವಿಡ್ ಕಾಲ್ ಕಟ್ ಮಾಡ್ತಾನೆ. ಆ ಸಮಯದಲ್ಲಿ ಅವನು ಏನು ಅಂದ್ಕೊಳ್ತಿದ್ದಾನೋ ಅವನಿಗೆ ತಿಳಿಯದು. ಅವನ ಮುಖದಲ್ಲಿ ಯಾವ ಭಾವನೆಯೂ ಇಲ್ಲ. ಮರುದಿನವೇ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ನ್ಯೂಜಿಲ್ಯಾಂಡ್ನಿಂದ ಹೊರಟು ಹೋಗ್ತಾನೆ ಸುಮೇಧ್. ಸುಮೇಧ್ ಕಣ್ಬಿಟ್ಟು ಸೀಲಿಂಗ್ ಕಡೆ ನೋಡ್ತಾನೆ. ಆ ಸಮಯದಲ್ಲಿ ಅವನ ಕಣ್ಣುಗಳು ಕೆಂಪಗಾಗಿರುತ್ತವೆ. ಬೆಡ್ ಇಳಿದು ಡ್ರೆಸ್ಸಿಂಗ್ ಟೇಬಲ್ ಹತ್ರ ಹೋಗಿ ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡಿಕೊಂಡು ರಾಕ್ಷಸ ನಗು ನಗ್ತಾ, ನಮ್ಮವರೇ ನಮ್ಮ ಶತ್ರುಗಳಾದಾಗ ಅವ್ರ ಜೊತೆ ಆಟ ಆಡೋದ್ರಲ್ಲಿ ಬೇರೆಯದೇ ಮಜಾ ಇರುತ್ತೆ. ಆದರೆ ನಾನು ಆಡೋ ಪ್ರತಿಯೊಂದು ಆಟದಲ್ಲೂ ಗೆಲುವು ನನ್ನದೇ, ಯಾಕಂದರೆ ರಾಣಿ ನನ್ನವಳು ಅಂತ ಗಟ್ಟಿಯಾಗಿ ನಗ್ತಾನೆ ಸುಮೇಧ್. ಅವಳ ಮೆದುಳಿನಲ್ಲಿ ಏನು ನಡೀತಿದೆ ಅಂತ ಈ ಸಮಯದಲ್ಲಿ ಯಾರೂ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅವನು ಹೇಳಿದ ಮಾತಿನ ಅರ್ಥವನ್ನು ಯಾರೂ ಊಹಿಸೋದಕ್ಕೆ ಸಾಧ್ಯ ಇಲ್ಲ. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರೆ ಇನ್ನೂ ಒಂದು ಎಕ್ಸ್ಟ್ರಾ ಎಪಿಸೋಡ್ ಹಾಕ್ತೀನಿ. Thank you.